ಹಾಯ್ ಎಲ್ರಿಗೂ ನಮಸ್ಕಾರ, welcome to Seetharam46 YouTube channel. ಎಲ್ಲರೂ ಕೇಳ್ತಾ ಇದ್ರಿ Home Tour ಮಾಡ್ರಿ, Home Tour ಮಾಡ್ರಿ ಅಂತ ಹೇಳಿ. ಇವತ್ತೆಲ್ರಿಗೂ ನಮ್ಮ ಮನೇನ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು ನಮ್ಮ ಅಮ್ಮನ ಮನೆಯಿಂದ ಏನೆಲ್ಲ ಗಿಡಗಳನ್ನ ತಂದು ನಮ್ಮ ಈ ಅಂದರೆ ನನ್ನ ಕಳ್ಳನ ಮನೇಲಿ, ನನ್ನ ಗಂಡನ ಮನೇಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದೇನ್ ಗಿಡ? ಏನು ಇದು?
<laughs> ನನಗೂ ಗೊತ್ತಿಲ್ಲಪ್ಪ, ನೀನ್ ತಾನೇ ಇದು ಮಾಡೋದು.
ಏನು ಹೇಳು? ಇದು ಅಪ್ಪ ತಂದಿದ್ದು.
ಹಾ.
ಈ ಗಿಡ ಬಂದು ಅಪ್ಪ ತಂದಿದ್ದು, ಅಂದ್ರೆ ನಮ್ಮ ಮಾವ ತಂದು ಹಾಕಿರೋದು.
ಸೊ ಏನ್ ಮಾಡ್ತಾಳೆ ಅಂದ್ರೆ ಈ ಗಿಡದಲ್ಲಿ
ಚೆನ್ನಾಗಿದೆ. ನಾನು ದಿನ ದೇವ್ರ ಪೂಜೆಗೆ ಯೂಸ್ ಮಾಡೋ ಹೂವೇ ಇದು. ನಾ ಅಂಗಡಿಯಿಂದ ಅಂತೂ ಹೂ ತಂದು ದೇವ್ರ ಮನೆಗೆ ಹಾಕಲ್ಲ. ನಾನು ಇದೇ ಹೂವನ್ನ ಕುಯ್ದ್ಬಿಟ್ಟು ದೇವ್ರ ಪೂಜೆ ಮಾಡೋದು.
ಸೊ ದೇವ್ರ ಮನೆಗೆಲ್ಲ ಸೊ ಇದನ್ನ ಇದೇ ಹೂವನ್ನ ಯೂಸ್ ಮಾಡ್ತಾಳೆ.
ಏನ್ ಹೂ ಅಂತಾರೆ ಇದಕ್ಕೆ?
ನನಗೂ ಗೊತ್ತಿಲ್ಲ, ಅಪ್ಪನ ಕೇಳಿದ್ರೆ.
ನನಗೂ ಗೊತ್ತಿಲ್ಲ.
ಸೊ ನೆಕ್ಸ್ಟ್
ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಈ ಹೂವಿನ ಹೆಸರೇನು, ಈ ಹೂವಿನ ಹೆಸರೇನು, ಈ ಗಿಡದ ಹೆಸರೇನು ಅಂತ.
ನೋಡಿ ಇದು ನಮಗೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ವೈಟ್ ಹೂವು ಇದೆ ನೋಡಿ, ಇದನ್ನು ಯೂಸ್ ಮಾಡ್ತಾಳೆ.
ಇದು ಅಷ್ಟೇನೆ. ಇದು ಇದು ಇದು
ಸೊ ಅದಾದ್ಮೇಲೆ ಇಲ್ಲಿ ಬಂದು ಇಲ್ಲಿ ಒಂದು ಗಸಗಸೆ ಗಿಡನ ಹಾಕಿದ್ದಾರೆ.
ಇದು ಹಾಕಿರೋದು ಗಸಗಸೆ ಗಿಡ ನಮ್ಮ ಅತ್ತೆ.
ಹಾ,
ಆಮೇಲೆ ಅವ್ರದೇ ಪೇರ್ಲೆ ಗಿಡ,
ಪೇರ್ಲೆ ಗಿಡ ಅಂದ್ರೆ ಸೀಬೆಕಾಯಿ ಅಂತಾರೆ.
ಸೀಬೆಕಾಯಿ ಗಿಡ ನಮ್ಮ ಅತ್ತೆನೇ ಹಾಕಿರೋದು.
ಸೊ ಅದನ್ನ ಹಾಕಿದ್ದಾರೆ. ಮತ್ತೆ ಅದಾದ್ಮೇಲೆ ಇದು ಹೂ ಗಿಡ ಹಾಕಿದ್ದಾರೆ.
ಇಲ್ಲೊಂದಿದೆ, ಇದು ಕನಕಾಂಬ್ರ ಗಿಡ.
ಏನದು? ಹಾ, ಇದು ಕನಕಾಂಬ್ರ ಗಿಡ. ಹಾ, ಓಕೆ. ಅದಾದ್ಮೇಲೆ ಹಾ
ಇದು ದಾಳಿಂಬೆ, ಇದು ದಾಳಿಂಬೆ ಗಿಡ ಇನ್ನೂ ಬಿಟ್ಟಿಲ್ಲ, ಬಿಟ್ಮೇಲೆ ಎಲ್ಲರಿಗೂ ಪಾರ್ಸೆಲ್ ಮಾಡ್ತೀನಿ.
ಇನ್ನು ಚಿಕ್ಕದು. <laughs> ಸೊ ಅದಾದ್ಮೇಲೆ ಇದು ಮಲ್ಲಿಗೆ ಹೂನ.
ಮಲ್ಲಿಗೆ ಗಿಡ,
ಹಾ
ಇದು ದಾಸವಾಳ ಗಿಡ, ಇದೆಲ್ಲ ನಮ್ಮ ಅತ್ತೆನೇ ಹಾಕಿರೋದು.
ಹಾ, ದಾಸವಾಳ ದಾಸವಾಳ ಮತ್ತೆ ಚೆಂಡು ಹೂ ಮತ್ತೆ ಏನೇನೋ ಹಾಕಿದ್ದಾರೆ ಇಲ್ಲಿ ಸುತ್ತಮುತ್ತ ಹಾಕಿದ್ದಾರೆ. ಹಾ ನೋಡಿ. ಸೊ ಇದೆಲ್ಲ ನಮ್ಮ ಮನೆ ಮುಂದೆ ಇರುವಂಥದ್ದು. ಇದನ್ನ ಸೀತಾವರೇ ಜಾಸ್ತಿ ಕೇರ್ ಮಾಡೋದು, ಉಪಚಾರ ಮಾಡೋದಕ್ಕೆ.
ಇದು ಸೊಪ್ಪೆಲ್ಲ ಹಾಕಿದ್ದಾರೆ ಉಪ್ಸಾರು ಮಾಡಕ್ಕೆ. ಇಲ್ಲಿ ಇಲ್ಲಿ ಸೊಪ್ಪೆಲ್ಲ ಹಾಕಿದ್ದಾರೆ.
ಹಾ, ಅದು ಏನಕ್ಕೆ ಹಾಕಿದ್ದಾರೆ ಮೇಲ್ಗಡೆ?
ಇದೆಲ್ಲ ಮಳೆಗಾಲ ಅಲ್ಲ,
ಏನಕ್ಕೆ ಅಂದ್ರೆ ಬೇರೆ ಪ್ರಾಣಿಗಳೆಲ್ಲ ಬಂದು ತಿನ್ಬಿಡ್ತಾವ ಅನ್ನೋ ಇದಕ್ಕೋಸ್ಕರ ಅದು ಮೇಲ್ಗಡೆ ಮುಳ್ಳು ಹಾಕಿದ್ದಾರೆ.
ಮುಳ್ಳು ಹಾಕಿರೋದು. ಇದೆಲ್ಲ ನನ್ನ ತವ್ರ ಮನೆಯಿಂದ ತಂದಿರೋ ಹೂವಿನ ಗಿಡಗಳು. ಇದನ್ನೆಲ್ಲ ಹಾಕಿರೋದು ನಮ್ಮ ಅತ್ತೆ ಮಾವ.
ನೆಕ್ಸ್ಟ್.
ಆಮೇಲೆ ನಾವು ಟೆರೆಸ್ ಮೇಲೆ ಬಟ್ಟೆ ತೊಳೆಯೋಕೆ ಕಲ್ಲೇನ್ ಗಿಲ್ಲೇನ್ ಹಾಕಿಲ್ಲ. ನಾವು ಬಟ್ಟೆ ತೊಳೆಯೋ ಜಾಗ ಅದೇನೆ, ಅಲ್ಲೇ ಕುತ್ಕೊಂಡು ಬಟ್ಟೆ ತೊಳಿತೀವಿ.
ಹಾ ನೋಡಿ, ಅಲ್ಲಿ ಕಾಣ್ತಿದ್ಯಲ್ಲ, ಸೊ ಅಲ್ಲಿ ಕಲ್ಲಿದೆ, ಆ ಕಲ್ಲನ್ನ ಅಲ್ಲಿ ಸೈಡಿಗೆ ಎತ್ತಿಟ್ಟಿದ್ದಾರೆ. ಅಲ್ಲಿ ಇವರು ಬಟ್ಟೆನ ತೊಳಿತಾರೆ. ಇವಳು ತೊಳೆಯಲ್ಲ ಬಿಡ್ರಿ. ಸೊ
ಇದೇನ್ ಗಿಡ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಮಾಡ್ತಾರೆ.
ಇದು ನಮ್ದು ಬೈಕ್ ಎರಡು.
<laughs> ಸೊ ಈಗ ಆ ಹೊರಗಡೆ ಆ ಗಿಡಗಳನ್ನ ನೋಡಿದ್ರ. ಸೊ ಈಗ ಒಳಗಡೆ ಹೋಗೋಣ. ಸರಿ, ಕರ್ಕೊಂಡು ನಡಿ.
ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ.
ಇದು ಬಂದ್ಬಿಟ್ಟು ನಮ್ಮನೆ ಟೆರೆಸ್ಸು. ಇದು ಸಂಪು.
<laughs> ಎಲ್ಲಾನು ತೋರಿಸ್ತಾರೆ ನೋಡ್ರಿ.
ಆ ಕಡೆ ಅಟ್ಯಾಚ್ ಬಾತ್ರೂಮು.
ಸೊ ನಮ್ಮದು ಏನಿದೆ ಅಂದರೆ ಬಾತ್ರೂಮ್ ಅಂತೂ ಒಳಗಡೆ ಮಾಡಿಲ್ಲ. ಸೊ ಅದರಿಂದ ನಾವಿಲ್ಲಿ ಹೊರಗಡೆ ಇದೆ ಅಟ್ಯಾಚ್ ಬಾತ್ರೂಮು. ಸೊ ನಮ್ಮದು ಹೊರಗಡೆನೇ ಇರುತ್ತೆ ಬಾತ್ರೂಮ್ ಅಲ್ಲ. ಸೊ ಫೈನಲಿ ಮನೆಗೆ ಎಂಟ್ರ್ ಆಗ್ತಿದ್ದಾರೆ ಸೀತಮ್ಮನವರು. ಹಾಂ, ಮತ್ತೆ ಈ ಬಾಗಿಲು ಬಗ್ಗೆ ಹೇಳ್ಬೇಕಪ್ಪ. ಈ ಬಾಗಿಲನ್ನ
ಈ ಬಾಗಿಲನ್ನ ಒಂದ್ಸಲ ಮುಚ್ಚಿದ್ರೆ ತೆಗೆಯಕ್ ತುಂಬಾನೇ ಕಷ್ಟ.
<laughs> ಇಲ್ಲ ಇಲ್ಲ, ಹಾಗೇನಿಲ್ಲ. ಅಂದರೆ ವೆಯ್ಟು ಇವಳಿಗೆ ಎಳೆಯೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾಳೆ. ಸೊ ಇದನ್ನ ತುಂಬ ಫಾಲಿಸ್ ಹಾಕಿ ನಮ್ಮ ಅಪ್ಪ ಇಷ್ಟಪಟ್ಟು ಮಾಡಿಸಿದ್ರು. ಈಗ ಒಂದು ಸ್ವಲ್ಪ ಫಾಲಿಸ್ ಎಲ್ಲ ಹೋಗಿದೆ.
ಇದೆಲ್ಲ ಇದು ಮಾಡಿರೋದು ನಾನೇ, ಇದನ್ನೆಲ್ಲ ತಂದು ಹಾಕಿರೋದು ನಾನೇನೆ.
ಹ್ಞೂ.
ಯಾಕಂದ್ರೆ ಮನೆ ತುಂಬಾ ಚೆನ್ನಾಗಿ ಕಾಣ್ತದೆ ಅಂತ.
ಸೊ ಎಂಟ್ರೆನ್ಸಲ್ಲಿ
ಇದು ರಾಧಾಕೃಷ್ಣ ಸೆಲೆಕ್ಷನ್ ನಂದೆ.
ಓ, ನೀನಾ ನೀನಾ ನಾನಾ?
ಫೋಟೋ ಕಳಿಸ್ತಿದ್ದೆ ತಾನೆ ನೀನು, ಯಾವ ಚೆನ್ನಾಗೈತೆ ಯಾವ ಚೆನ್ನಾಗೈತೆ ಅಂತೇಳಿ.
ಹೌದು. ಸೊ ಇದು ನಮ್ಮ ಮನೆ ಫ್ರಂಟಲ್ಲೇ ಇದೆ, ಬಾಗಿಲ ಹತ್ರ. ಸೊ ಇದು ರಾಧಾಕೃಷ್ಣದ ಫೋಟೋ ಹಾಕಿದ್ದೀವಿ. ಅದಾದ್ಮೇಲೆ ನೆಕ್ಸ್ಟ್ ಒಳಗಡೆ ಹೋಗಿ ಮೇಡಮ್.
ನೆಕ್ಸ್ಟ್ ಒಳಗಡೆ ಬಂದ್ರೆ ಇದು ಹಾಲು.
ಹ್ಞೂ.
ಇದು ಆ ಕಡೆ ಔಟ್ ಸೈಡ್ ನೋಡಕ್ಕೆ ಕಿಟಕಿ ಮಾಡಿದ್ದಾರೆ.
<laughs> ಸೊ ಅದಾದಮೇಲೆ ಮತ್ತೆ ಇದಿದೆ ನೋಡಿ, ಸೋಫಾ ಇದೆಯಲ್ಲ, ಇದು ನಮ್ಮ ಅಪ್ಪ ಇಷ್ಟಪಟ್ಟು ತೊಗೊಂಡಿರೋದು. ಯಾಕಂದರೆ ಮರದ ಬಾಳಿಕೆ ಬರ್ತಾವಂತ ನಮ್ಮ ಅಪ್ಪಂದು ಇದು. ನಮ್ಮದು ಬೇರೆ ಥರ ಸೋಫಾ ಸೆಟ್ ತೊಗೋಬೇಕು ಹಾಗೆ ಹೀಗೆ ಅಂತ ನಾವು ಮನೆಯಲ್ಲಿ, ಯಾಕೆಂದರೆ ನಾವು ಈಗಿನ ಕಾಲದವರು ಹಾಗೆ ಹೀಗೆ ಅಂತ ಹೇಳ್ತೀವಿ. ಬಟ್ ಆದರೆ ನಮ್ಮ ಅಪ್ಪ ಮರದಲ್ಲೇ ಇರೋದು ಚೆನ್ನಾಗಿರುತ್ತೆ, ವುಡ್ ವರ್ಕ್
ಅಂದ್ರೆ ತುಂಬಾ ದಿನ ಬಾಳ್ಕೆ ಬರುತ್ತೆ ಅಂತ ಹೇಳಿ ತಗೊಂಡಿದ್ದು.
ಬಾಳಿಕೆ ಬರ್ತವೆ ಅಂದ್ಬಿಟ್ಟು ಇದನ್ನು ಮಾಡಿದ್ದಾರೆ.
ನಮಗೆ ಇದು ಆಸೆ ಇರ್ಲಿಲ್ಲ, ಹಿಂಗ್ ಕುತ್ಕೊಂಡ್ರೆ ಪುಟಿತೀವಲ್ಲ, ಜಂಪ್ ಮಾಡ್ತೀವಲ್ಲ, ಆ ತರ ತಗೋಬೇಕಂತ ಆಸೆ ಇತ್ತು.
<laughs> ಸೊ ನೋಡಿ, ಮತ್ತು ಅದರಿಂದ ಬಂದರೆ ನಮ್ಮದು ಇಲ್ಲಿ ಒಂದು ರೂಮ್ ಬರುತ್ತೆ,
ಇದೊಂದು ರೂಮ್ ಇದೆ, ನನ್ನ ಮೈದ್ನ,
ರೂಮ್ ಇದೆ. ಮೈದನ ಅಂದರೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಆ ರೂಮಲ್ಲಿ ಇರ್ತಾರೆ, ಸರಿನಾ?
ನನ್ನ ತಮ್ಮ.
ಸೊ ಅದಾದಮೇಲೆ
ಇದು ಬಂದ್ಬಿಟ್ಟು ನಮ್ಮನೆ ದೊಡ್ಡ ಟಿವಿ.
ಹ್ಞೂ <laughs>
ಅಲ್ಲಿ ಕೂತಿರೋ ನನ್ನ ಕಳ್ಳ. ಆಮೇಲೆ ಇದು ಬಂದ್ಬಿಟ್ಟು ನಾನು ಓಡೋ ಕುದುರೆ ಮನೇಲಿ ಇರ್ಬೇಕು ಅಂತ ಹೇಳಿ ನಮ್ಗೆ ಯಾರೋ ಹೇಳಿದ್ರು, ನಮ್ಮ ಅಕ್ಕನೇ ಅವರು.
ಹ್ಞೂ
ಅದನ್ನ ನಾವೆಲ್ಲ ಹೋಗಿದ್ವಿ, ಅದು ತಾವರೆಕೆರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಇದನ್ನ
ರಾಘವೇಂದ್ರ ತವಕೆರೆ ಇದ್ರ ಹತ್ರ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇದನ್ನು ತೊಗೊಂಡು ಬಂದಿದ್ದು ನಾವು, ಗಿಫ್ಟಾಗಿ ಕೊಟ್ಟಿದ್ದು.
ಅವರು ನಮಗೆ ಗಿಫ್ಟಾಗಿ ಕೊಟ್ಟಿದ್ದು, ಓಡೋ ಕುದುರೆನ ಮನೇಲಿ ಇಟ್ಕೊಬೇಕು ಅಂತ ಹೇಳಿ.
ಮನೇಲಿ ಇಡಬೇಕು, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದಾಗುತ್ತೆ ಅನ್ನೋದು ಒಂದು ನಂಬಿಕೆ.
ನಾವು ಅಂದ್ರೆ ಈ ಕುದುರೆ ಹೆಂಗ್ ಓಡುತ್ತೋ ನಾವು ಹಂಗೆ ಜೀವನದಲ್ಲಿ ಓಡ್ತೀವಿ ಅನ್ನೋ ಒಂದು ಇದು, ಏನದು ಏನೋ ಅಂತಾರ ಅದಕ್ಕೆ, ಏನೋ ಅಂತಾರ, ಆಮೇಲೆ ಹೇಳ್ತೀನಿ.
<laughs> ಸೊ ಅದು ಬಿಟ್ಟರೆ ನಮ್ಮಮ್ಮ ಒಂದು ಸ್ವಲ್ಪ ಅದು ಇದಿದೆಯಲ್ಲ ಸ್ನೋ ಪೌಡರ್ ಮತ್ತು ಅದು ಇದು ಅಂದರೆ
ಒಂದ್ ಸ್ವಲ್ಪ ಅಂದ್ರೆ ಏನ್ ಗೊತ್ತಾ, ನಮ್ಮೂರಲ್ಲಿ 20, 21ಕ್ಕೆ ಹಬ್ಬ ಇರೋದ್ ಕಾರಣ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂತಿದ್ವಿ. ಅದಕ್ಕೋಸ್ಕರ ಇದು ಹಂಗೆ ಇಲ್ಲಿ ಏನು
ಹಾಗೆ ಇದೆ, ಎಲ್ಲ ಕ್ಲೀನ್ ಮಾಡ್ತಿರೋದ್ರಿಂದ.
ಕ್ಲೀನ್ ಮಾಡಿಲ್ಲ. ನಾಳೆ ಭಾನುವಾರ ಅಲ್ಲ, ನಮ್ಮ ಅತ್ತೆ ಎಲ್ಲ ಇರ್ತಾರಲ್ಲ, ಅವಾಗೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಅಂತ ಹೇಳಿ ಇದು ಮಾಡಿದ್ವಿ.
ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಒಂದು ನಮ್ಮದು ದಿವಾನ್ ಕಾಟ್. ನಮ್ಮ ಅಪ್ಪ ಎಲ್ಲ ಕೂತ್ಕೊಂತಾರೆ, ಜಾಸ್ತಿ ಮಲ್ಕೊಂತಾರೆ ಟಿವಿ ನೋಡ್ಬೇಕಾದ್ರೆ. ಅದಕ್ಕೋಸ್ಕರ ಅಂದ್ಬಿಟ್ಟು ನಮ್ಮ ಅಪ್ಪ ರೆಸ್ಟ್ ಮಾಡೋದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಬಟ್ಟೆಗಳನ್ನು ಹಾಕೊಬೋದು. ನಮ್ಮಮ್ಮದು ಅದು ಇದೆಲ್ಲ ಹಾಕ್ಕೊಂಡಿದೆ ಬಟ್ಟೆಗಳು, ನಮ್ಮ ಅಪ್ಪದು ಇದೆ. ಸರಿನಾ? ಅದಾದ್ಮೇಲೆ
ಈಗ ನಿಮ್ಗೊಂದು ನನ್ನ ಫೇವ್ರೆಟ್ ಜಾಗ ಅಂತ ತೋರಿಸ್ತೀನಿ. ಇದು ಬಂದು ನನ್ನ ಫೇವ್ರೆಟ್ ಜಾಗ. ಇದು ನಮ್ಮೂರ್ ಜಾತ್ರೆಯಿಂದ ತಂದಿರೋ ರಂಗೋಲಿ.
ಹ್ಞೂ
ನನಗೆ ಮಂಗಳವಾರ, ಶುಕ್ರವಾರ ಮತ್ತೆ ಗುರುವಾರ ದೇವ್ರ ಮನೆ ಅಲಂಕಾರ ಮಾಡ್ಬೇಕು ಅಂದ್ರೆ ತುಂಬಾ ಇಷ್ಟ. ಮಂಗಳವಾರ, ಶುಕ್ರವಾರ ನಮ್ಮ ಮನೆ ದೇವ್ರ ವಾರ, ಗುರುವಾರ ರಾಯರ ವಾರ. ದೇವ್ರ ಮನೆ ನೋಡ್ಬೋದು. ದೇವ್ರ ಮನೆ ಈ ತರ ಐತ್ ಬಾಗ್ಲು.
ಹ್ಞೂ ಹ್ಞೂ ಓಪನ್ it.
ಈ ತರ ಐತ್. ಇದು ನಿನ್ನೆ ನಾನು ಪೂಜೆ ಮಾಡಿದ್ದು, ನಿನ್ನೆ ಶುಕ್ರವಾರ ಅಲ್ಲ, ನಿನ್ನೆ ಪೂಜೆ ಮಾಡಿರೋದು. ಇದು ಗೋವಿಂದ ವೆಂಕಟರಮಣ ನಮ್ಮ ಮನೆದೇ ಗಂಡ ದೇವ್ರು.
ವೆಂಕಟರಮಣ. ಹಾಂ,
ಆಮೇಲೆ ನಾನು ಈ ಕಳಸನ ನಮ್ಮ ಮನೆ ಹೆಣ್ಣು ದೇವ್ರು ಅಂತ ಹೇಳಿ ಪೂಜೆ ಮಾಡ್ತೀನಿ. ಇದು ಫಸ್ಟಿಗೆ ಮನೆ ಗೃಹ ಪ್ರವೇಶ ಆಗ್ಬೇಕಾದ್ರೆ ತಂದಿದ್ದು. ಇದು ನಾವು ಬೆಂಗಳೂರಿಗೆ ಮನೆ ಬೆಂಗಳೂರಲ್ಲಿ ಇದ್ವಿ ಸ್ವಲ್ಪ ದಿನ, ಅವಾಗ ಆ ಟೈಮಲ್ಲಿ ತಗೊಂಡಿದ್ದು.
ಅದಾದ ಬೆಂಗಳೂರಲ್ಲಿ ಇದ್ವಿ ಸ್ವಲ್ಪ ದಿನ. ಆ ಟೈಮಲ್ಲಿ ನಾವು ಒಂದು ಚಿಕ್ಕದಿರಲಿ ಅಂದ್ಬಿಟ್ಟು ಇದನ್ನು ತಗೊಂಡಿದ್ವಿ. ಅದನ್ನ ಇವಾಗಲೂ ಇಲ್ಲಿ ನಮ್ಮ ಮನೆಯಲ್ಲೇ ಇಟ್ಟಿದ್ದೀವಿ. ಇಲ್ಲಿ ತಗೊಂಡು ಬಂದ್ಬಿಟ್ವಿ.
ಆಮೇಲೆ ಇದು ಬಂದು ನಮ್ಮ ಅಮ್ಮನ ಮನೆ ಹೆಣ್ಣು ದೇವ್ರು.
ಇದು
ಇದು ಗೊರವನಹಳ್ಳಿಲಿ ತಗೊಂಡಿರೋ ಲಕ್ಷ್ಮಿ
ಅಲ್ಲಿ ಗೊರವನಹಳ್ಳಿ ಲಕ್ಷ್ಮಿ ಅಲ್ಲೋ ಇದು ಏನದು?
ಇದು ಏನದು ಪೂಜೆ ಮಾಡಿಸಿ ನಮಗೆ ಕೊಟ್ಟಿದ್ದು.
ಹಾಂ, ನೆಕ್ಸ್ಟ್ ಬಂದು ರಾಯರು.
ರಾಘವೇಂದ್ರ ಸ್ವಾಮಿ, ಅದೇ ತಾವರೆಕೆರೆಗೆ ಹೋದಾಗ ನಮ್ಮಕ್ಕ ಕೊಡ್ಸಿರೋದು.
ಸೊ ಇವಳು ಹೇಳ್ಬೇಕು ಅಂದ್ರೆ
ಇದು ಬಂದ್ಬಿಟ್ಟು ನಂದು ಇದು ವೆಂಕಟರಮಣ ನುಡಿ. ಇದು ಬಂದ್ಬಿಟ್ಟು ರಾಯರಿಗೆ ಮುಡುಪು ಕಟ್ಟಿರೋದು. ಆಮೇಲೆ ಇನ್ನೊಂದು ಚಿಕ್ಕದಿದೆ. ಇದೆಲ್ಲ ನಾವು ತಿರುಪತಿಗೆ ಹೋಗ್ಬೇಕಾದ್ರೆ ತಗೊಂಡು ಹೋಗ್ಬೇಕು ಅಂತ ಅದನ್ನ ಹಂಗೆ ಇಟ್ಟಿದ್ದೀವಿ.
ನೋಡಿ ಈಗ ಸೀತಾ ಜಾಸ್ತಿ ದೇವ್ರ ಮನೆಯಲ್ಲೇ ಜಾಸ್ತಿ ಪೂಜೆ ಮಾಡ್ಕೊಂಡು ಯಾವಾಗಲೂ ಇಲ್ಲೇ ಇರ್ತಾಳೆ. ದೇವ್ರ ಭಕ್ತಿ ಜಾಸ್ತಿ ಇದೆ ಇವಳಿಗೆ. ಸೊ ಅದರಿಂದ ಯಾವಾಗಲೂ ಪೂಜೆ. ನಮ್ಮ ಮನೇಲಿ ದೇವ್ರ ಮನೆ ಅಲಂಕಾರವಾಗಿರ್ಬೇಕು ಅಂದರೆ ಇವಳು ಇರ್ಬೇಕು ನೋಡ್ರಪ್ಪ.
ಹೌದು,
ಸೊ ನೆಕ್ಸ್ಟ್ ಬಂದು ಸೊ ಇದು ನೋಡಿ, ಇದು ಮನೆ ಹಾಲ್ ಇದು. ಸೊ ಇದು ಬಂದಾಗ ಗೆಸ್ಟ್ ಫಸ್ಟ್ ಬಂದಾಗ ಅಲ್ಲೆಲ್ಲ ಕೂತ್ಕೋತಾರೆ. ಸೊ ನೆಕ್ಸ್ಟ್ ಬಂದು ನಮಗೆ
ನಾವು ನಮಗೆ ಬೇಕೇ ಬೇಕು ಅಂತ ಹೇಳಿ ಇಷ್ಟಪಟ್ಟು ಮಾಡಿಸ್ಕೊಂಡಿರೋ ಇದು. ನಾವು ಡೈಲಿ ಏನೋ ಯೂಸ್ ಮಾಡ್ಕೊಳ್ಳಲ್ಲ ಲೈಟ್ಗಳನ್ನ.
POP ಮಾಡಿಸಿರೋದು. ಸೊ ನೋಡಿ
ಏನಾದರೂ ಫಂಕ್ಷನ್ಗಳಿದ್ದಾಗ, ಬರ್ತಡೇ ಗಿರ್ತಡೇ ಏನಾದರೂ ಇರ್ತಿತ್ತಲ್ಲ, ಅವಾಗ ಮಾತ್ರ ಯೂಸ್ ಮಾಡ್ಕೊತೀವಿ.
ಆನ್ ಮಾಡಿ.
ಹೊರ್ಗಡೆನೂ ಮಾಡಿಸಿದ್ದಾರೆ.
ಸೊ ಹಾಂ.
ಫಂಕ್ಷನ್ಗಳು ಇದ್ದಾಗ ಮಾತ್ರ ನಾವು ಹಾಕೊಳ್ಳೋದು, ಡೈಲಿ ಹಾಕೊಳ್ಳಲ್ಲ. ಆಮೇಲೆ ಇಲ್ಲೊಂದು ಚಿಕ್ಕದಾಗಿ ಮಾಡ್ಸಿದಾರೆ. ಇಲ್ಲಿ ಯಾಕೆ ಮಾಡ್ಸಿದಾರೆ ಅಂದ್ರೆ,
ಸೊ ಇದು ಹಾಲಿಗೆ ಮಾಡಿಸಿರುವಂಥ POP ಇದು.
ಇಲ್ಲಿ ಯಾಕೆ ಮಾಡ್ಸಿದಾರೆ ಅಂತ, ಇಲ್ಲಿ ಡೈನಿಂಗ್ ಹಾಲ್ ಇದು. ಇಲ್ಲ ಡೈನಿಂಗ್ ಟೇಬಲ್ ಇಡಬೇಕು, ಇನ್ನೂ ಇಟ್ಟಿಲ್ಲ, ಅದಕ್ಕೋಸ್ಕರ ಇದೊಂದು ಸೈಡ್ ಚಿಕ್ಕದಾಗಿ ಮಾಡ್ಸಿದ್ದಾರೆ. ನಮ್ಮ ರೂಮಿಂದ ನೋಡಿರ್ಬೋದಲ್ಲ, ನಮ್ಮ ರೂಮಲ್ಲೂ ಐತಲ್ಲ.
ಸೊ ಇದು ಸಿಂಪಲಾಗಿ ಮಾಡಿರೋದು ರೂಮಲ್ಲಿ. ಸೊ ನೋಡಿ, ಇದು POP ನೋಡಿ, ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮಾಡ್ರಪ್ಪ.
ಇದು ನಮ್ ಚಿಕ್ಕದಾಗಿರೋ ಚೊಕ್ಕವಾಗಿರೋ ಅಡಿಗೆ ಮನೆ. ಇದೊಂದು ಅಡಿಗೆ ಸ್ಟ್ಯಾಂಡು, ಇಲ್ಲಿ ಸಿಂಕ್,
ಅಡಿಗೆ ಸ್ಟ್ಯಾಂಡ್ ಅಲ್ವೇ ಅದು?
ಪಾತ್ರೆ ಸ್ಟ್ಯಾಂಡು.
ಸೊ ಪ್ಲೇಟ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂತಾರೆ. ಮತ್ತೆ ಮೇಲ್ಗಡೆ ಒಂದ್ ಸ್ವಲ್ಪ ನಾವು ದಿನಸಿ, ಆ ದಿನಸಿ ಅಂದ್ರೆ ಏನದು, ಖಾರದ ಪುಡಿ ಮತ್ತೆ ಅದನ್ನೆಲ್ಲ ಐಟಮ್ ಎಲ್ಲ ಸ್ವಲ್ಪ ಮೇಲೆ ಅಮ್ಮ ಬಾಕ್ಸಲ್ಲಿ ಇಟ್ಕೊಂಡಿದೆ.
ಅದೇ ಏನೋ ಖಾರದ ಪುಡಿ, ಸಾಂಬಾರ್ ಪುಡಿ ಅವನ್ನೆಲ್ಲ ಹಾಕಿ.
ಅದು ಬಿಟ್ಟು
ಇದೆಲ್ಲ ಸಿಂಕು. ಇದು ಬೆಳಗ್ಗೆ ಮಾಡಿರೋ ನನ್ ಕಳ್ಳ ಮಾಡಿರೋ ಗಿರೀಸು ಕುರ್ಮಾ. ಆಮೇಲೆ ಇಲ್ಲೆಲ್ಲ ನಾವು ಇದು ಮಾಡಿಸ್ಬೇಕು ಅಂತ ಇದೀವಿ.
ಸ್ಪೇಸ್ ಹಾಗೆ ಹೇಗಿದೆ ಅಂದರೆ ಮಾಮೂಲಿಯಲ್ಲಿ ಕಬೋರ್ಡ್ಗಳು ಮಾಡಿಸ್ಬೇಕು. ಸೊ ಮೇಲ್ಗಡೆನೂ ಅಷ್ಟೇ, ಕೆಳಗಡೆನೂ ಅಷ್ಟೇ ಮಾಡಿಸ್ಬೇಕು. ಹಾಗೆ ಬಿಟ್ಟಿದ್ದೀವಿ ಒಂದು ಸ್ವಲ್ಪ ದಿನ ಇರಲಿ ಅಂದ್ಬಿಟ್ಟು.
ಇದ್ ನೋಡ್ತಾ ಇರ್ಬೋದು ನೀವು, ಇದೇನು ಅಂತ ಕೇಳ್ಬೋದು. ಇದ್ ನಮ್ಮ ಅತ್ತೆ ಮುದ್ದೆ ಮಾಡಕ್ಕಂತಾನೆ ಸ್ಪೆಷಲ್ ಆಗಿ ಮಾಡ್ಕೊಂಡಿರೋದು.
ಇದನ್ನ ಮುದ್ದೆ ಮಾಡ್ತಾರೆ, ಮತ್ತೆ ಉಪ್ಪನೇಸರು ಖಾರನ ಹರಿತಾರೆ.
ಖಾರನ ಕರೆಂಟ್ ಇಲ್ದಾಗ ಒಂದೊಂದ್ಸಲ ಸಾಂಬಾರ್ ಮಿಕ್ಸಿ ಕರೆಂಟ್ ಯೂಸ್ ಆಗಲ್ಲ, ಮಿಕ್ಸಿ ಯೂಸ್ ಆಗದೆ ಇದ್ದಾಗ ಸಾಂಬಾರಿಗೆ ಇದ್ರಲ್ಲೇ ಖಾರ ಹಾಕ್ಕೊಂತೀವಿ ನಾವು. ಆಮೇಲೆ ಇದೆ ನಮ್ಮ ಅಡುಗೆ ಮನೆ. ಇದು ಸಂಜೆ ಸಾಂಬಾರ್ ಮಾಡಕ್ ಕಾಳು ನೆನ್ಸಿಟ್ಟಿದ್ದೀನಿ.
ಸೊ <laughs> ಮಿಕ್ಸಿದ ಏನಾದ್ರು ಕೆಲಸಗಳಿತ್ತಂದ್ರೆ ನೋಡ ಸ್ವಿಚ್ಚಲ್ಲಿ ಹಾಕಿ ಇಲ್ಲೇ ಯೂಸ್ ಮಾಡ್ಕೊಂತಾರೆ.
ಆಮೇಲೆ ಬೇಡ ಇಲ್ಲಿ ಜಾಸ್ತಿ ಪಾತ್ರೆಗಳು ಅದು ಮೇಲ್ಗಡೆನೂ ಸ್ಟೋರ್ ಮಾಡಿಟ್ಟಿದೀವಿ.
ಪಾತ್ರೆಗಳನ್ನ ಏನ್ ಮಾಡಿದಾರೆ ಅಂದ್ರೆ ಇಲ್ಲಿ ಮೇಲ್ಗಡೆನೂ ಇಟ್ಟಿದ್ದಾರೆ, ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಸೊ ಏನಂದ್ರೆ ಇಲ್ಲಿ ಇಟ್ಟಿಲ್ಲ ಜಾಸ್ತಿ, ಮಾಮೂಲಿ ಇನ್ನೊಂದು ರೂಮ್ ಇದೆಯಲ್ವಾ ನನ್ನ ತಮ್ಮ ಅದು, ಆ ರೂಮಲ್ಲಿ ಮೇಲ್ಗಡೆ ಇಟ್ಟಿದ್ದಾರೆ. ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಇಟ್ಕೊಂಡಿದ್ದಾರೆ ಅಷ್ಟೇನೆ ಇಲ್ಲಿ.
ಈ ಹಬ್ಬ ಎಲ್ಲ ಕ್ಲೀನ್ ಮಾಡ್ಬೇಕು, ಅದಕ್ಕೆ ಎಲ್ಲ ತೆಗೆದು ಮತ್ತೆ ಕ್ಲೀನಾಗಿ ನೀಟಾಗಿ ಜೋಡಿಸ್ಕೊಬೇಕು ಅಂತೇಳಿ ಜಾಸ್ತಿ ಪಾತ್ರೆಗಳನ್ನ ನಾವು ಇಟ್ಕೊಳ್ಳಲ್ಲ, ಯಾಕಂದ್ರೆ ಪಾತ್ರೆ ತೊಳೆಯೋ ಕೆಲಸ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ.
ನೀನ್ ಬಾರಿ ತೊಳಿತೀಯ.
ಹಾಗೆ ಅಡುಗೆ ಮನೆ ಪಕ್ಕದಲ್ಲಿ ಒಂದು ಹ್ಯಾಂಡ್ ವಾಶ್ ಬೇಕು ಅಂತ ಹೇಳಿ ಒಂದು ಸಿಂಕ್ನ ಅಟ್ಯಾಚ್ ಮಾಡಿಸಿದ್ದಾರೆ. ಇದು ಬಂದು ನಮ್ದು ದೊಡ್ಡ ಫ್ರಿಜ್ಜು. ಇದ್ರಲ್ಲಿ ಬಂದು ಐಟಮ್ಸ್ ಏನು ತಂದಿಲ್ಲ. ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ 2 ದಿನಕ್ಕಾಗಷ್ಟು ಮಾತ್ರ ತಂದು ಸ್ಟಾಕ್ ಮಾಡಿ ಇಟ್ಕೊಂತೀವಿ. ಆಮೇಲೆ ಮತ್ತೆ ಖಾಲಿ ಆದ್ಮೇಲೆ ಇಲ್ಲೇ ಮಾರ್ಕೆಟ್ ಎಲ್ಲ ಹೋಗಿ ಮತ್ತೆ ತಗೊಬರ್ತಾನೆ ನನ್ನ ಕಳ್ಳ ಹೋಗ್ಬಿಟ್ಟು. ಇದೆ ನಮ್ಮ ಫ್ರಿಜ್ಜು. ಗೊತ್ತಲ್ಲ ಇದೇನೇನು ಅಂತ.
<laughs> ಏನಿದೆ ಜಾಸ್ತಿ ಇವಳು ಫ್ರಿಜ್ಜಲ್ಲಿ ಇಡೋದಂದರೆ ಈ ವಾಟರ್ ಬಾಟ್ಲ್ಗಳನ್ನ ಇಡ್ತಾಳೆ, ಯಾಕೆಂದರೆ ವಾಟರ್ ಕುಡಿಬೇಕಂದ್ಬಿಟ್ಟು.
ಯಾಕಂದ್ರೆ ಸೆಕೆಗಾಲ, ಅದಕ್ಕೆ ನನಗೆ ನೀರು ಕೊಡ್ಬೇಕು ಅಂತ ಹೇಳಿ.
ಸೊ ಅದು ಬಿಟ್ಟರೆ ಬೀನ್ಸ್ ಇದೆ, ಬೀನ್ಸ್, ಬದನೆಕಾಯಿ, ಮತ್ತು ಇದೇನಿದು ಕ್ಯಾಪ್ಸಿಕಮ್ ಇದೆ, ಮತ್ತು ಸೌತೆಕಾಯಿ, ಹಾಲು.
ಹಾಲು, ಸೌತೆಕಾಯಿ.
ಹಾಲು ಮಾತ್ರ ಇದ್ದೇ ಇರುತ್ತೆ ಫ್ರಿಜ್ಜಲ್ಲಿ ಯಾವಾಗಲೂ. ಮತ್ತು ಸ್ವಲ್ಪ ಟೊಮೊಟೊ, ಮತ್ತು ಇದರಲ್ಲೂ ಇಟ್ಟಿರ್ತಾರೆ ಈರುಳ್ಳಿ, ಅದು ಇದು ಇಲ್ಲಿ ಈ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಾರೆ. ಮತ್ತು ನೋಡಿ ಇಲ್ಲಿ.
ಆಮೇಲೆ ನಮ್ಮ ಅತ್ತೆ ಫೇವ್ರೇಟ್ ಇದು ಏನಂದ್ರೆ, ನಮ್ಮ ಅತ್ತೆ ಫೇವ್ರೇಟ್ ಎಲೆ ಅಡಿಕೆಗಳು.
<laughs>
ಅವರಿಗೆ ಊಟ ಆದ ಕೂಡಲೇ ಎಲೆ ಅಡಿಕೆ ಸುಣ್ಣ ಬೇಕೇ ಬೇಕು. ಇದು ಮಾತ್ರ ಫ್ರಿಜ್ಜಲ್ಲಿ ಇರಲೇಬೇಕು.
ಹಾಂ, ಅದಾದಮೇಲೆ ಒಂದು ಸ್ವಲ್ಪ ಇದಿದೆ.
ಆಮೇಲೆ ಇವೆಲ್ಲ ಇದು ಪಲಾವ್ ಐಟಮ್ಸು.
ಇಲ್ಲ, ಇದು ಏನಿದು ಪೌಡರ್ಸ್, ಇದು ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಪೌಡರ್ಗಳು ಇರ್ತಾವಲ್ಲ,
ಅದೇ ಪಲಾವಿಗೆ ಹಾಕ್ತಾರಲ್ಲ ಗರಂ ಮಸಾಲೆ, ಚಿಲ್ಲಿ ಪೌಡ್ರು, ಆ ಪೌಡ್ರು ಈ ಪೌಡ್ರು ಅಂತ ಹೇಳಿ ಇಟ್ಕೊಂಡಿದ್ವಿ.
ಸೈಡಲ್ಲಿ ಇಟ್ಟಿದ್ದಾರೆ. ಸೊ
ಇದು ಬಂದು ಇದಲ್ಲ ಬಿಸಾಕ್ಬಿಟ್ಟೆ ನಾನು.
<laughs>
ಅಷ್ಟೇ.
ಹ್ಞೂ.
ನಮ್ಮನೆ ಫ್ರಿಜ್ಜಲ್ಲಿ ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ ನೋಡಿದ್ರಾ. ಆಮೇಲೆ ಈ ಕಾಳುಗಳು ಬಂದ್ಬಿಟ್ಟು ನಾವಿಲ್ಲಿ ಇಟ್ಕೊಂಡಿದೀವಿ, ಬೇಗ ಬೇಗ ಸಿಗ್ಲಿ ಅಂತ. ಕವರ್ ಗಿವರಿಗೆ ಹಾಕಿಟ್ಕೊಂಡ್ರೆ ಬೇಗ ಬೇಗ ಸಿಗಲ್ಲ, ಹುಡುಕ್ಬೇಕಾಗತ್ತೆ ಅಂತ ಹೇಳಿ ಈ ಥರ ಮಿಕ್ಸ್ ಮಾಡಿ ಚೌ ಚೌ ಮಾಡಿ ಇಟ್ಕೊಂಡಿದ್ದೀವಿ.
<laughs>
ಆಮೇಲೆ ಇವು ಇವತ್ತಷ್ಟೇ ತಂದಿದ್ದ ಅಕ್ಕಿ.
ಅಕ್ಕಿ.
ಆಮೇಲೆ ಇದು ನಾಡಿದ್ದು ಹಬ್ಬಕ್ಕೆ ಬೇಕು ಅಂತ ಹೇಳಿ ಏನಿದು ಧನಿಯಾ ಪೌಡ್ರು.
ಹ್ಞೂ.
ಗಮ್ ಅಂತ ಐತೆ. ಇದೆಲ್ಲ ನಮ್ಮ ಮಾವ ಹೋಗಿ ಇವತ್ತು ಹೋಗಿ ಮಾಡಿಸ್ಕೊಬಂದ್ರು. ಇವಾಗ ನಾನು ತೋರಿಸ್ಬೇಕಾಗಿರೋದು ನಿಮಗೆ ನಮ್ಮ ರೂಮು. ನೆಕ್ಸ್ಟ್ ಬಂದು ಇದು ನಂದು ನಮ್ಮ ಗಂಡನ ಅರಮನೆ, ಅಂದರೆ ನಮ್ಮ ರೂಮು.
<laughs>
ಬನ್ನಿ ತೋರಿಸ್ತೀನಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ. ಇದು ನಮ್ಮ ಬೆಡ್ಡು. ಅಂದರೆ ಬೆಡ್ ಮೇಲೆ ಏನೂ ಹಾಕಿಲ್ಲ, ಆವಾಗಲೇ ಹೇಳಿದೆ ಹಬ್ಬ ಇರೋದ್ರ ಕಾರಣ ಮನೇನ ಕ್ಲೀನ್ ಮಾಡ್ತಿದ್ದೀವಿ ಅಂತ ಹೇಳಿ.
ಅಂದರೆ ಇನ್ನೊಂದು 3 ಡೇಸಲ್ಲಿ ನಮ್ಮ ಊರ ಹಬ್ಬ ಇದೆ. ಸೊ ಅದರಿಂದ ನಾವು ಎಲ್ಲ ಕ್ಲೀನಿಂಗ್ ಅಂದ್ಬಿಟ್ಟು ಎಲ್ಲ ಬೆಡ್ಶೀಟ್ ಎಲ್ಲ ತೆಗೆದು ವಾಶ್ ಮಾಡೋದಕ್ಕಂತ ಹಾಕಿದ್ದಾರೆ. ಸೊ ಅದರಿಂದ ಎಲ್ಲ ಬಟ್ಟೆಗಳೆಲ್ಲ ಹಾಗೆ ಬಿದ್ದಿದ್ದಾವೆ. ನೋಡ್ತಾ ಇದ್ರಲ್ಲ, ಇದೇ ನಮ್ಮ ರೂಮು.
ಆಮೇಲೆ ನಮಗೆ ವಿಡಿಯೋ ಮಾಡೋರು ಯಾರು, ನಿಮ್ಮ ವಿಡಿಯೋ ಮಾಡೋರು ಯಾರು ಅಂತ ಕೇಳ್ತಾ ಇದ್ರಿ. ನಮ್ಗೆ ವಿಡಿಯೋ ಮಾಡೋ ಸ್ಪೆಷಲ್ ವ್ಯಕ್ತಿ ಅಂದರೆ ಇವರೇ.
ನೋಡಿ ಹಿಂಗೆ ಆ ಕ್ಯಾಮ್ರಾ ಯಾವ ಥರ ಬೇಕೋ ಅದು ವೀಡಿಯೋ ಆಗಲ್ಲ, ಬಟ್ ಆದ್ರೂ ಇದರಲ್ಲೇ ಮಾಡೋದು ನಾವು.
ಸ್ಪೆಷಲ್ ವ್ಯಕ್ತಿ ಇವರೇನೆ.
<laughs> ಸೊ ಈ ರಿಂಗ್ ಲೈಟಲ್ಲೇ ನಾವು ಕ್ಯಾಮ್ರಾ ಮಾಮೂಲಿ ವೀಡಿಯೋ ಶೂಟ್ ಮಾಡೋದು ಯಾವಾಗ್ಲೂ. ಒಂಥರ ಇದು ನಮ್ಗೆ ಇವಾಗ ಕ್ಲೋಸ್ ಫ್ರೆಂಡ್ ಥರ ವೀಡಿಯೋ ಮಾಡ್ಕೊಡೋದಕ್ಕೆ ನಮ್ಗೆ ಯಾರು.
ಎಲ್ಲಿ ಹೋದ್ರು ಎತ್ಕೊ ಹೋಗಲ್ಲ, ಇಲ್ಲಿ ಮನೇಲಷ್ಟೇ, ಹೊರಗಡೆ ಹೋದ್ರೆ ಎತ್ಕೊ ಹೋಗಲ್ಲ.
ಹೊರಗಡೆ ಹೋದ್ರೆ ಯಾರಾದ್ರೂ ಚಿಕ್ಕ ಮಕ್ಳನ್ನ ಹಿಡಿಯೋದು. ಸೊ ಅದಾದಮೇಲೆ ಒಂದೆರಡು ನಾಲ್ಕು ಚೇರುಗಳೆಲ್ಲ ಹಾಗೆ ಇದ್ದಾವೆ, ಬೆಂಗಳೂರಲ್ಲಿ ತೊಗೊಂಡಿದ್ದದು.
ಆಮೇಲೆ ಬಂದು ಚೇರ್ ಅಂದ್ರೆ ಹೊರಗಡೆ ಬಟ್ಟೆ ಹಾಕಿದ್ರೆ ಏನೋ ಹಾವು ಹುಳಗಳೆಲ್ಲ ಹರಿತವೆ ಅಂತ ಹೇಳಿ ನಾನು ಬಟ್ಟೆಗಳನ್ನ ಇಲ್ಲೇ ಇಟ್ಕೊಂತೀನಿ. ನಮ್ಮ ಅತ್ತೆ ಬಟ್ಟೆ ವಾಶ್ ಮಾಡಬೇಕು ಅಂದಾಗ ನಾನು ಹೋಗಿ ತಗೊಂಡೋಗಿ ಬಕೆಟ್ಗೆ ಹಾಕ್ತೀನಿ.
ಅದು ವಾಶ್ ಮಾಡೋ ಬಟ್ಟೆ ಅದು.
ಇದು ನನ್ನ ಬ್ಯಾಗು. ಏನಾದ್ರೂ ನನ್ನ ಜೊತೆ ಜಗಳ ಮಾಡ್ಕೊಂಡ್ರೆ
ಹಾ ನೋಡಿ, ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತಾಳೆ.
ಈ ಬ್ಯಾಗ್ ತಗೊಂಡು ಹೋಗ್ತೀನಿ ನಾನು ಅಂತ ಹೇಳಿ ಬ್ಯಾಗ್ನ ಯಾವಾಗಲೂ ಪ್ಯಾಕಲ್ಲೇ ಇಟ್ಟಿರ್ತೀನಿ ನಾನು.
ಒಂದ್ ಸ್ವಲ್ಪ ಏನಾದರೂ ಮಾತಾಡಂಗಿಲ್ಲ, ಆಗ್ಲೇ ನಾನು ಹೋಗ್ತೀನಿ ಅಂತಾಳೆ.
ಇದು ಬಂದ್ಬಿಟ್ಟು ನಂದು ಹಣ್ಣು ಐಟಮ್ಸ್ ಎಲ್ಲ ಇಟ್ಕೊಳೋ ಇದು ಬಾಕ್ಸು. ಇದು ಕೆಳಗಡೆನೂ ಇಟ್ಕೊಂಡಿದ್ದೀನಿ.
ಸ್ವಲ್ಪ ಬಟ್ಟೆಗಳನ್ನೆಲ್ಲ ಕೆಳಗಡೆ ಇಟ್ಟಿದ್ವಿ, ಯಾಕಂದ್ರೆ ಇದಾಗಬೇಕು ಅಂದ್ಬಿಟ್ಟು. ಇದು ಎಲ್ಲಿ ಬೀರಲ್ಲಿ ಜಾಗನೇ ಇಲ್ವಲ್ಲ ಇವ್ ಬಟ್ಟೆ ಇಡೋದಕ್ಕೆ, ಅಷ್ಟು ಫುಲ್ ಆಗಿದೆ ನೋಡಿ. ಇದು ಮೇಲ್ಗಡೆ ಬಂದು ನಾವು ಬೆಂಗಳೂರಲ್ಲಿ ಎಲ್ಲ ಯೂಸ್ ಮಾಡ್ತಿದ್ದದ್ದು ಟಿವಿ ಮತ್ತೆ ಐಟಮ್ಸ್ ಎಲ್ಲ ಇದಾವಲ್ಲ, ಅದನ್ನೆಲ್ಲ ತಗೊಬಂದು ಮೇಲ್ಗಡೆ ಇಟ್ಟಿದ್ವಿ.
ಅದೆಲ್ಲ ಬಟ್ಟೆ, ಅದೆಲ್ಲ ಪಾತ್ರೆಗಳು ನಂದು ಏನೋ ಮದ್ವೆ ಮುಗಿಗ್ ಬಂದಿರೋ ಪಾತ್ರೆಗಳು. ನಾನು ಯಾವ್ದನ್ನು ಮದ್ವೆ ಆದ್ಮೇಲೆ ಇವರು ಏನು ಬೇಡ ಅಂತ ಹೇಳಿದ್ರು, ನಾನು ಅದಕ್ಕೆ ಅದನ್ನ ಯಾವ್ದನ್ನು ತಂದಿರ್ಲಿಲ್ಲ. ನಮ್ಮ ಅಮ್ಮನ ಮನೇಲೆ
ಆಮೇಲೆ ಬೆಂಗಳೂರಲ್ಲಿ ಬೇರೆ ಇದ್ವಲ್ಲ, ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡಿದ್ವಿ, ಅದನ್ನೆಲ್ಲ ತಂದು ಹಂಗೆ ಇಟ್ಟಿದ್ವಿ. ಈಗ ಮನೆಯಲ್ಲೂ ತುಂಬಾ ಐಟಮ್ಸ್ ಇದಾವಲ್ಲ.
ಅದಕ್ಕೋಸ್ಕರ ಬೇಕು. ಬೆಂಗಳೂರಿಗೂ ಶಿಫ್ಟ್ ಆದ್ಮೇಲೆ ನಮಗೆ ಅಗತ್ಯ ಇರೋ ಐಟಮ್ಸ್ ಮಾತ್ರ ನಮ್ಮಮ್ಮ ನಮಗೆ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿತ್ತು. ಅದಕ್ಕೋಸ್ಕರ ಇವಾಗ ಇಲ್ಲಿ ಏನು ಯೂಸ್ ಇಲ್ಲ, ಇಲ್ಲೆಲ್ಲ ಇರೋದೇ ಅಲ್ಲೂ ಇರೋದು. ಅದಕ್ಕೋಸ್ಕರ ಡಬಲ್ ಡಬಲ್ ಏನಕ್ಕೆ ಅಂತ ಹೇಳಿ ಎಲ್ಲಾನು ಪ್ಯಾಕ್ ಮಾಡಿ ಮೇಲಿಟ್ಟಿದೀವಿ.
ಮತ್ತೆ ಇದ್ರಲ್ಲಿ ನಮಗೆ ಬಂದು ಇದಲ್ಲ ನೋಡಪ್ಪ,
ಅದು ಬಂದು ನನ್ನ ಫ್ರೆಂಡ್ ಗಿಫ್ಟ್ ಮಾಡಿರೋ ಫೋಟೋ.
ಅದೇ.
ಆಮೇಲೆ ಇದು ಬಂದು ಝೀರೋ ಬಲ್ಪು, ಝೀರೋ ಬಲ್ಪು. ಆಮೇಲೆ ಇದು ನನ್ನ ಫ್ರೆಂಡ್ ನನ್ನ ಮದ್ವೆ ಗಿಫ್ಟ್ ಮಾಡಿರೋದು.
ಸೊ ಜಾಸ್ತಿ ಫೋಟೋಸ್ ಇಟ್ಕೊಳ್ಳಿಲ್ಲ, ಇದು ಕಲರ್ ಚೇಂಜ್ ಮಾಡಿಸ್ಬೇಕು ರೂಮ್ದು.
ಆಮೇಲೆ ಇದು ನನ್ನ ತಮ್ಮ ಗಿಫ್ಟ್ ಮಾಡಿರೋದು ನನಗೆ ಮದ್ವೆ ಟೈಮಲ್ಲಿ.
ಹಾಂ,
ಇಲ್ಲೊಂದು ಗಿಫ್ಟ್ ಐತಿ. ನಾವು ರೂಮ್ ತುಂಬಾ ಫೋಟೋ ಹಾಕೋಬಹುದು. ಇದಾವೆ, ಇನ್ನೂ ಓಪನ್ ಮಾಡಿಲ್ಲ ಗಿಫ್ಟ್ಗಳನ್ನ.
ಇಲ್ಲ ಏನಂದ್ರೆ ರೂಮ್ದು ಕಲರು ಚೇಂಜ್ ಮಾಡಿಸ್ಬೇಕು, ಪೇಂಟಿಂಗ್ ಎಲ್ಲ ಚೇಂಜ್ ಮಾಡಿಸ್ಬೇಕು. ಸೊ ಅದ್ರ
ಪೇಂಟ್ ಚೇಂಜ್ ಮಾಡಿಸ್ಬೇಕು. ಮತ್ತೆ ಇನ್ನೊಂದೇನು ಅಂದ್ರೆ,
ಓ ಇಟ್ಕೊ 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 ಇಟ್ಕೊ. ಸೊ ಇದು ಮೊನ್ನೆ ರೀಸೆಂಟಾಗಿ ಇದನ್ನು ಹಾಕ್ಬೇಕು ಇದನ್ನ.
ಇದು ರೀಸೆಂಟ್ ಆಗಿ ನಮಗೆ ಇನ್ಸ್ಟಾಗ್ರಾಮ್ ಇಂದ ಕಳ್ಸಿರೋದು. ಚೆನ್ನಾಗಿದೆ, ನಂಗಂತೂ ತುಂಬಾನೇ ಇಷ್ಟ ಆಗಿದೆ ಈ ಫೋಟೋ. ಈ ಫೋಟೋನ ಅಲ್ಲಿ ಹಾಕ್ಬೇಕಂತ ಆಸೆ ಇದೆ.
ಸೊ ಇದನ್ನೆಲ್ಲ ಹಾಕ್ಬೇಕು. ಇನ್ನೂ ಫೋಟೋ ಫ್ರೇಮ್ಗಳು ಇದ್ದಾವೆ.
ಅಂದ್ರೆ ಒಂದೇ ಒಂದು ಏನೊಂದು ಬೇಜಾರೇನಂದ್ರೆ ನಮ್ಮ ಮಾವಂಗೆ ಎಲ್ಲೂ ಮಳೆ ಹೊಡೆಯಂಗಿಲ್ಲ.
ಇಲ್ಲ, ಮಳೆ ಹೊಡಿಬೋದು ಏನನ್ನಲ್ಲ, ಒಂದು ಸ್ವಲ್ಪ ಅಂದರೆ ಇವರು ನೀಟಾಗಿ ಹೊಡಿಯೋರ್ನ ಕರ್ಕೊಂಡು ಬಂದು ಹೊಡ್ಸಿ ಮಳೆನ ಹಾಕೊಳ್ಳಿ ಅಂತ ಹೇಳ್ತಾರೆ.
ಅದಕ್ಕಿಂತ ಮುಂಚೆ ಕಲರ್ಫುಲ್ ಮಾಡಬೇಕು ರೂಮ್ನ, ಮನೆನ. ಅದಕ್ಕೋಸ್ಕರ ಪೇಂಟ್ ಮಾಡಿಸ್ಬೇಕು. ಅದಕ್ಕೋಸ್ಕರ ಇನ್ನೂ ಏನೂ ಇದು ಮಾಡಿಲ್ಲ. ಆಮೇಲೆ ಬಂದು ಇದು ಬಂದ್ಬಿಟ್ಟು ನಮ್ಮ ಬಾಲ್ಕನಿ.
ಅದು ಬಿಟ್ರೆ <laughs>
ಇದು ಯಾವಾಗಲೂ ಓಪನ್ ಮಾಡಲ್ಲ ನಾವು, ಸೊಳ್ಳೆಗಳು ಜಾಸ್ತಿ ಅಂತ ಹೇಳಿ. ಆಮೇಲೆ ಬಂದು ಇದು ನನ್ನ ಬೀರು. ಇದು ಬಂದು ನಮ್ಮ ಚಿಕ್ಕಪ್ಪ ನನ್ನ ಮದುವೆಗೆ ಗಿಫ್ಟಾಗಿ ಕೊಟ್ಟಿದ್ದು. ಇದು ಏನ್ ಸ್ಪೇಸ್ ಬಿಟ್ಟಿದ್ದು ಅಂದ್ರೆ ಅದು ಗೋಡ್ರೇಜ್ ಬೀರು ಇಡಕ್ಕೆ ಅಂತ ಸ್ಪೇಸ್ ಬಿಟ್ಟಿರ್ಲಿಲ್ಲ ಇವರು. ಇದು ಗೋಡೆ ಕಬರ್ಡ್ ಮಾಡಿಸ್ಬೇಕು ಅಂತ ಇದ್ರು.
ಕಬೋರ್ಡ್ ಮಾಡ್ಸೋದಕ್ಕೆ, ಗೋಡೆ ಕಬೋರ್ಡ್ ಮಾಡ್ಸೋದಕ್ಕೆ ಅಂದ್ಬಿಟ್ಟು.
ಅವಾಗ ಈ ತರ ಗಿಫ್ಟ್ ಏನ್ ಬೇಕು ಅಂತ ಕೇಳಿದೆ ನಮ್ಮ ಚಿಕ್ಕ, ಏನಾದ್ರೂ ಪರವಾಗಿಲ್ಲ ಅಂತ ನಾನು ಹೇಳಿದೆ. ಅವಾಗ ನಮ್ಮ ಚಿಕ್ಕಪ್ಪನೇ ಹೇಳ್ತು, ನಾನೊಂದು ಗೋಡ್ರೇಜ್ ಬೀರ್ ಕೊಡಿಸ್ತೀನಿ. ಆಮೇಲೆ ಬೇಡ, ಗೋಡೆ ಕಬರ್ಡ್ ಬೇಡ, ಆಮೇಲೆ ಮುಂದೆ ಬೇಕಾದ್ರೆ ಮಾಡಿಸ್ಕೊಳ್ಳೋಣ ಅಂತೇಳಿ ನಾನೇ ಬೇಡ ಅಂತ ಹೇಳಿದೆ. ಓಪನ್ ಮಾಡಿ ತೋರಿಸ್ಬೇಕಾ?
ಏನಿದು ಆ ಬೀರ್ ತುಂಬ ನಿಂದೆ ಬಟ್ಟೆ ಇದಾವೆ ಬಾ, ಗೊತ್ತು ಆಯ್ತು.
ಛೇ ಬಾರೆ.
ಇದು ಬಂದ್ಬಿಟ್ಟು ಇದು ನನ್ನ ಸೆಕ್ಷನ್ನು, ಇದು ನನ್ನ ಸೆಕ್ಷನ್ನು.
ನೋಡ್ರಿ, ಈ ಕಡೆದು ನಿಂದೆ ಕಣಿ ಹೇಳು, ಆ ಕಡೆ ಬೇರೆ ಯಾವ್ದು ಇದು, ಎರಡು ಏಳ್ದೇನೆ.
ಇವೆಲ್ಲ ಡೈಲಿ ಯೂಸ್ ಇನ್ನೊಂದು ಅಲ್ಲಿ ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇದು ಟಾಪ್ಗಳು ಅವು ಇವು ಇವು ಸೀರೆಗಳು. ನನ್ನ ಮದ್ವೆ ಸೀರೆ ಇದು, ಇದು ಎಂಗೇಜ್ಮೆಂಟ್ ಸೀರೆ.
ಆಯ್ತು ಆಯ್ತು ಆಯ್ತು, ಸರಿ ಸರಿ ಆಯ್ತು, ಕ್ಲೋಸ್ ಮಾಡು.
ಆಮೇಲೆ ಇವು ಇವು ನನ್ನವೆಲ್ಲ ಮೇಕಪ್ ಐಟಮ್ಸ್. ಆಮೇಲೆ ಇದು ಬಂದು ಇದು ನನ್ನ ಕಳ್ಳಂದು ಫುಲ್ಲು.
ನೋಡಪ್ಪ, ಇದು ಒಂದೇ ಒಂದು ನಂದೇ, ಇದು ನಂದು, ನನ್ನ ಮಾತ್ರ ಇದು. ಮಿಕ್ಕಿದ ಎರಡು ಸೆಕ್ಷನ್ ಅವಳದೇನೆ.
ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೇನೆ ನೋಡಿ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೇನೆ.
ನೀನೇ ಎಲ್ಲ ಇದು ಮಾಡು. ಮತ್ತು ನೋಡಿ, ಇಲ್ಲೂ ಬ್ಯಾಗ್ ಬ್ಯಾಗ್ ಮಾಡಿಟ್ಟಿರೋದು ಅವಳದೇನೆ ಬಟ್ಟೆಗಳು.
ಇದು ಬಂದು ಇದು ನಾನು ನಮ್ಮ ಅಕ್ಕ.
ಮತ್ತೆ ಇಲ್ಲಿ ಕೆಳಗಡೆ ಇದಾವೆ ನೋಡಿ ಲಗೇಜ್ಗಳು, ಇಲ್ಲಿ ಇದಾವೆ ನೋಡಿ. ಇಲ್ಲೂ ಒಂದು ಎರಡು ಮೂರು ಬ್ಯಾಗ್ ಇದಾವೆಲ್ಲ, ಎಲ್ಲ ಏಳ್ದಾನೆ.
ಇದು ಬಂದು ರಾಘವೇಂದ್ರ ಸ್ವಾಮಿ ನಮ್ಮ ಅಕ್ಕನ ಮಗ ನನಗೆ ಏನು ಗುರು ಪೂರ್ಣಿಮೆ ಇದು ಇತ್ತಲ್ಲ ಅವತ್ತು ಅವನಾಗೆ ಅವನು ಕೈಯಲ್ಲಿ ಬಿಡಿಸಿ ಡ್ರಾಯಿಂಗ್ ನನಗೆ ಗಿಫ್ಟ್ ಮಾಡಿರೋದು. Thank you, thank you Satvik. ಹಾಂ, ಆಮೇಲೆ ಇನ್ನೇನು, ಇದೆಲ್ಲ ನನ್ನ ಕಳ್ಳಂದೆ.
ಹ್ಞೂ ಆಯ್ತು.
ಇದು ನನ್ನ ಸೇವಿಂಗ್ಸು. ಇದು ನನ್ನ ಸೇವಿಂಗ್ಸು.
ವೆಯ್ಟ್ ಇದೆ, ವೆಯ್ಟ್ ಇದೆ.
ಇದು ನನ್ನ ಸೇವಿಂಗ್ಸ್ ಎಷ್ಟೇ ಅದು? ನಾಲ್ಕನೇದು, ನಾಲ್ಕನೇ ಗುಂಡ ಇವನು. ಇದು ಆದ್ಮೇಲೆ ಇನ್ನೊಂದು ತಂದು ಕೊಡ್ತಾನೆ ನನ್ನ ಗುಂಡನ್ನ. ಆವಾಗಲೂ ಅದನ್ನು ಫುಲ್ ಮಾಡಿ ನಿನಗೆ ಕೊಡ್ತೀನಿ.
ಹ್ಞೂ
ಇನ್ನೇನಿಲ್ಲ. ಆಮೇಲೆ ಇದು ಬಂದು ಒಂದು ಬೆಳ್ಳಿ, ಚಿನ್ನ ಬೆಳ್ಳಿ ಎಲ್ಲ ಇಟ್ಕೊಳ್ಳೋ ಇದು ಲಾಕರು. ಅದೆಲ್ಲ ಓಪನ್ ಮಾಡಿ ತೋರ್ಸೋದೇನು ಬೇಡ.
ಹ್ಞೂ
ಅದ್ರಲ್ಲೂ ನಮ್ಮನೆ ಹೇಗಿದೆ ಅಂತ ಹೇಳಿ, ನಮ್ಮನೆ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಲೇಬೇಕು. ನಾನು ಅದು ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಈಗ ನೆಕ್ಸ್ಟ್ ಬಂದು ನಮ್ಮನೆ ಟೆರೆಸ್ಸು, ಅದು ಹಿಂಗೆ ಹೋಗ್ಬೇಕು.
ಜಾಸ್ತಿ ಯೂಸ್ ಮಾಡೋದು ನಾವು ಅಂದರೆ ನಾವೆಲ್ಲ ಓಡಾಡೋದು ಟೆರೆಸ್ನೇ ಜಾಸ್ತಿ, ಯಾವಾಗಲೂ ಅಲ್ಲೇ ಇರ್ತೀವಿ.
ಇದೇ ಟೆರೆಸ್ಸು.
ನೋಡಿ, ಇದೆ ಟೆರೆಸ್ಸು.
ತೋರ್ಸ್ಕೊಂಬ,
ನೀನು
ನಾನು ಹತ್ತಕ್ಕಾಗಲ್ಲ.
ಹತ್ತಕ್ಕಾಗಲ್ವಾ? ಸರಿ, ನಾನೇ ತೋರ್ಸ್ಕೊಂಬರ್ತೀನಿ. ನೋಡಿ, ಇದು ನಮ್ಮದು ಟೆರೆಸ್ಸು. ಜಾಸ್ತಿ ನಾವು ಮೊದಲು ವೀಡಿಯೋ ಮಾಡ್ತಿರೋದು ನೋಡಿಲ್ಲ, ಇದೇ ಜಾಗದಲ್ಲಿ ವೀಡಿಯೋ ಮಾಡ್ತಿದ್ವಿ. ನಾವು ನೈಟಲ್ಲಿ ಒಳ್ಳೆ ವ್ಯೂ ನೋಡಬೇಕು ಅಂದರೆ ಇಲ್ಲಿ ಬರ್ತೀವಿ ಮೇಲ್ಗಡೆ. ಚೆನ್ನಾಗಿದೆ, ಸುತ್ತಮುತ್ತ ಮರಗಳಿದೆ ನೋಡಿ, ಚೆನ್ನಾಗಿದೆ ವ್ಯೂ. ಮತ್ತು ಇಲ್ಲಿ ಎರಡು ರೂಮ್ಗಳಿದೆ, ಅಟ್ಯಾಚ್ ರೂಮ್ಗಳು. ಇದು ಅಟ್ಯಾಚ್ ಬಾತ್ರೂಮು ವಿತ್ ರೂಮ್ ಇದೆ. ಮತ್ತು ಇಲ್ಲೊಂದು ರೂಮ್ ಇದೆ. ಇದು ಮೇಲ್ಗಡೆ ಕಟ್ಟಿಸ್ಬೇಕು, ಇನ್ನು ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಮೇಲ್ಗಡೆ ಅದು ಟ್ಯಾಂಕು ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀವಿ.
ನಾವು ಊಟ ಮಾಡೋದಕ್ಕೆ ನಾನು ಪವಿ ಇಷ್ಟಪಡುವಂಥ ಜಾಗ ಇದೇನೆ ನೋಡಿ. ಯಾವಾಗಲೂ ನೈಟಲ್ಲಿ ಬಂದು, ನೈಟ್ ಆಗಲಿ ಬೆಳಗ್ಗೆ ಆಗಲಿ ಇಬ್ಬರು ಮಾತಾಡಬೇಕಂದ್ರೆ ಅಥವಾ ಏನಾದರೂ ಬೇಜಾರಾದಾಗ ಬೆಳಗ್ಗೆ ಟೈಮು ಮತ್ತು ನೈಟು ಎರಡು ಟೈಮಲ್ಲೂ ಜಾಸ್ತಿ ಇರ್ತೀವಿ. ಮತ್ತು ನಮ್ಮ ಶೂಸು ಮತ್ತು ಚಪ್ಪಲಿ ಎಲ್ಲ ನೋಡಿ ಈ ರೂಮಲ್ಲಿ ಇಟ್ಟಿರ್ತೀವಿ, ಯಾವಾಗಲೂ ಇಲ್ಲೇ ಇರುತ್ತೆ. ತುಂಬ ಜಾಸ್ತಿ ಇರುತ್ತಲ್ವ ನಮ್ಮ ಶೂಸು ಮತ್ತು ಸೀತಾದು ಚಪ್ಪಲ್ಗಳೆಲ್ಲ ಜಾಸ್ತಿ ಇರುತ್ತೆ, ಅದರಿಂದ ಇಲ್ಲೇ ಇಟ್ಟಿರ್ತೀವಿ, ಒಳಗಡೆ ರೂಮಲ್ಲೇ ಇರುತ್ತೆ. ಸೊ ನೋಡಿದ್ರಲ್ಲ ಗಾಯ್ಸ್. ಸೊ ಮತ್ತು ಇನ್ನೂ ಒಂದು ಏನು ಅಂದರೆ, ನನ್ನ ವೀಡಿಯೋ ನೋಡ್ತಿರ್ತೀರ ತುಂಬ ಜನ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಸೊ ನೋಡಿ, Home tour home tour ಅಂತಿದ್ರೆ ಸೊ ಮಾಡಿ ತೋರಿಸಿದ್ದೀವಿ. ಹಾಂ ನೋಡಿ, ಇದು ನಮ್ಮದು ಅಟ್ಯಾಚ್ ಬಾತ್ರೂಮು. ಸೊ ಇದು ಯಾವಾಗಲೂ ಹೊರಗಡೆನೇ ಇರುತ್ತೆ, ಒಳಗಡೆ ಮಾಡಿಲ್ಲ ನಾವು, ಸರಿನಾ? ಯಾಕೆಂದರೆ ಹೊರಗಡೆನೇ ಇರಬೇಕಂದ್ರೆ ನಮ್ಮ ಅಪ್ಪ ಮಾಡಿಸ್ಕೊಂಡಿರೋದು, ಸರಿನಾ? ಸೊ ಓಕೆ ಮೇಡಮ್ನವರು, ಹಾಯ್.
ನಾವು ಡೈಲಿ ಅದೇ ಆ ಇದ್ರಲ್ಲಿ ವಾಕ್ ಮಾಡ್ತೀವಿ.
ಎಲ್ಲಿ ವಾಕ್?
ನಾನ್ ಮೇಲ್ ಹತ್ತಕ್ ಆಗದೆ ಇರೋ ಕಾರಣ ರೋಡಲ್ಲೇ ಅಲ್ಲಿಂದ ಆ ದೇವಸ್ಥಾನದಿಂದ ಇದ್ದು ನಮ್ಮ ಮನೆ ತನಕ ವಾಕ್ ಮಾಡ್ತೀನಿ
ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ಸೊ ಅಲ್ಲಿಂದ ವಾಕ್ ಮಾಡ್ತಾಳೆ.
ಅಷ್ಟೇ.
ಓಕೆ. ಸೊ
ಇದು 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 ಬಂದು ನಮ್ಮ ಅಮ್ಮನ ಮನೆಯಿಂದ ತಂದಿರೋದು ಅಲೋವೆರಾ. ಇದು ಮನೆ ಹತ್ರ ಇದ್ರೆ ತುಂಬಾ ಒಳ್ಳೇದಂತೆ ಹಂಗೆ ಹೇಳ್ತಾ ಇದ್ರು.
ಗಾಯ್ಸ್ ನೋಡಿದ್ರಲ್ವಾ? ಸೊ ಇದೇ ನಮ್ಮದು Home Tour ಮುಗೀತು, complete ಆಯಿತು. ತುಂಬ ದಿನದ.
ಇದು ನಮ್ಮ ಚಿಕ್ಕ ಮನೆ, ಚಿಕ್ಕ ಅರಮನೆ.
ಹಾಂ ಹೌದು,
ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ನಾನು ಫಸ್ಟ್ ಕೇಳಿದ್ನಲ್ಲ ಆ ಹೂ ಹೆಸ್ರೇನು ಅಂತ ಹೇಳಿ, ಅದನ್ನ ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿರಿ, ನಮ್ಮನೆ ಹೇಗಿತ್ತಂತನೂ ಕಮೆಂಟ್ ಮಾಡಿ. ಸೊ ಫೈನಲಿ ವಿಡಿಯೋ ಇಷ್ಟ ಆಗುತ್ತು ಅಂತ ಅನ್ಕೊತೀನಿ. ಕಮೆಂಟ್ಸ್ ಮಾಡಿರಿ, ಸರಿನಾ? ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇರ್ತೀವಿ. ಸೊ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಮತ್ತೊಂದು ವೀಡಿಯೋ ಮಾಡೋದಕ್ಕೆ ಒಂಥರ ಬೇರೆ ವೀಡಿಯೋ ಮಾಡ್ಕೊಡೋದಕ್ಕೂ ಅನುಕೂಲ ಆಗುತ್ತೆ. ಸೊ ಬೇರೆ ಬೇರೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕಂದ್ರೆ ಸೊ ನೀವು ನಮಗೆ ಸಪೋರ್ಟ್ ಮಾಡಬೇಕಾಗುತ್ತೆ.
ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೇ ತರ ಹೆಚ್ಚಿನ ವಿಡಿಯೋಗಳು ನಿಮ್ಗೋಸ್ಕರ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಅದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you.